ಅಡವ್ಯಾಗ ಯಾರ ತೋಟದಾಗ ದೂರ ಸುತ್ತ ಹಳ್ಳ್ಯಾಗ ವಸ್ತಿ ಇದ್ರ ಅಲ್ರಿ ಏನ್ರಿ ಒಂದಿಟ್ಟು ಕೊಟ್ರೆ ಹಳಚಿದಿರ್ಲಿ ತಂಗಳಿರ್ಲಿ ಏನ್ರಿ ಮಾಡಿ ಮಕ್ಕಳನ್ನ ಬದುಸೋನು. ಎರಡು ಗಂಡನ ಕೈ ಗಟ್ಟಿಯಾಗಿ ಹಿಡಿದು ಒಂದು ಮಾತನ್ನ ಹೇಳ್ತಾಳೆ. ಗಂಡನ ಕೈ ಗಟ್ಟಿಯಾಗಿ ಹಿಡ್ದಾಳೆ, ಏನ್ರಿ ನಾಲ್ಕೆಂಟು ಹತ್ತು ವರ್ಷದ ಸಂಸಾರದಲ್ಲಿ ನಿಮ್ ಕಡೆ ನಾ ಏನೂ ಬೇಡಿಲ್ಲ, ಬಂಗಾರ ಬಳಿ ಬೇಡಿಲ್ಲ, ತವ್ರ ಮನೆಗೆ ಹೋಗ್ತಾನಂತ ಹಠ ಇಲ್ಲ, ಜರತಾರಿ ಸೀರೆ ಬೇಡಿ, ಕಷ್ಟ ಬಂದ್ರು ಸಹಿತ ನನ್ನ ಮಕ್ಕಳನ್ನ ಏನೇನೋ ಮಾಡಿ ನಾ ಜೋಪಾನ ಮಾಡೇನಿ. ಎಂಟು ದಿನ ಆತು ಒಂದಿಟ್ಟು ಗಂಜಿನೂ ಇಲ್ಲಲ್ಲ. ಈ ನಾಲ್ಕು ಮಕ್ಕಳೊಳಗೆ ಒಂದು ಕೂಸಿಗೆ ಹೆಚ್ಚು ಕಡಿಮೆ ಏನ್ರಿ ಆಗಿ ಜೀವಕ್ಕೆ ಏನ್ರಿ ಆಯ್ತು, ನಾ ಬದುಕಂಗಿಲ್ರಿ, ನನ್ನ ಮಕ್ಕಳನ್ನ ಬಿಟ್ಟು ನಾ ಬದುಕಂಗಿಲ್ಲ. ಎಲ್ರಿ ಒಂದ್ ಹಿಡಿ ಹಿಟ್ಟಿಸ್ಕೊಂಡ್ ಬಂದು ಏನ್ರಿ ಮಾಡಿ ಭಿಕ್ಷಾ ಬೇಡ್ರಿ ನನ್ನ ಮಕ್ಕಳ ಸಲುವಾಗಿ. ಕಣ್ಣೀರ ಸುರಿಸ್ತಾ ಅಡವಿಯೊಳ ಗಂಡ ಹೆಂಡತಿ ಮಕ್ಕಳನ್ನ ಹೆಗಲ ಮ್ಯಾಲೆ ಬಗಲಾಗ ತಗೊಂಡು ಎಳತೊಮ್ಮೆ ಬೀಳುತ್ತೊಮ್ಮೆ ಅಡವಿ ಹೊಕ್ಕರೆ ಅಲ್ಲೂ ಸಹಿತ ಯಾರೋ ಸಹಾಯ ಮಾಡಬಾರ್ದು. ಊರು ಊರು ಹೇಳಿದ್ರು, ಈ ನಾಲ್ಕು ಮಂದಿಗೆ ಯಾರೋ ಸಹಾಯ ಮಾಡಬೇಡ್ರಿ, ಆರು ಮಂದಿಗೆ. ಕೊನೆಗೆ ಒಂದು ನದಿ ದಂಡಿಗೆ ಬಂದ ನಿಂತು ಗಂಡ ಹೆಂಡತಿ ವಿಚಾರ ಮಾಡ್ತಾರೆ, ಏನ್ ಮಾಡೋದು ಏನ್ ಮಾಡೋದು, ಏನ್ ಮಾಡ್ರ ನಮ್ಮ ಈ ಜೀವನದಾಗ ಒಳ್ಳೇದಾಗ್ತದ. ಗಂಡ ಹೆಂಡತಿಗೊಂದು ಮಾತು ಹೇಳ್ತಾನೆ, ಸತೇ ರುಕ್ಮಿಣಿ, ಏನೂ ಮಾಡೋದು ಬೇಡ, ನಾವು ತಪ್ಪು ಮಾಡಿ ಒಂದು ಬಳಕ ನಮಗ್ ಶಿಕ್ಷೆ ಕೊಡ್ಲಿ, ಅದ್ರ ಮುಂದಿನ ದಿನದಾಗ ನಮ್ಮ ಮಕ್ಕಳು ಯಾಕೋತ್ ಸಮಾಜದಾಗ ಎಲ್ಲರ ಜೊತೆ ಪಂಕ್ತಿ ಕೂತ್ ಸಮಾಜದಾಗ ಬರುವಂಗಾಗ್ಲಿ. ಇದ್ರ ನ್ಯಾಯ ಯಾರು ಹೇಳವ್ರಿ ಅಂತ ಹೆಂಡತ್ ಕೇಳು. ನಮ್ಮ ಸಮಾಜದೊಂದು ಧರ್ಮಪೀಠದ ಪೈಠಣದೊಳಗೆ ಏನ್ ಹೇಳ್ತಾರೆ, ನಮ್ಮ ಸಮಾಜದೊಂದು ಧರ್ಮಪೀಠದ ಪೈಠಣದೊಳಗ ಮಕ್ಕಳನ್ನ ಕರ್ಕೊಂಡು ಹೋಗೋಣ, ನಮ್ ತಪ್ಪಾಗೈತಿ, ನೀವೇನ ಶಿಕ್ಷೆ ಕೊಟ್ರ ನಾವು ತಪ್ಪು ಮಾಡಿ ನಮ್ ಶಿಕ್ಷೆ ಕೊಡ್ರಿ, ಅದ್ರ ಮುಂದಿನ ದಿನಮಾನದಾಗ ನಿಮ್ ಪೀಠದ ವತಿಯಿಂದ ಒಂದು ಪತ್ರ ಕೊಡ್ರಿ, ನಮ್ಮ ಜಾತಿ ಒಳಗೆ ಈ ಮಕ್ಕಳನ್ನ ತಗೊಂಡೈತಿ, ಯಾರು ಈ ಮಕ್ಕಳನ್ನ ಹೊರಗೆ ಹಾಕ್ತ ಹೊರಗೆ ಹಾಕ್ತ ಅನ್ಬೇಡ ಅಂತ ಅಲ್ಲಿ ನ್ಯಾಯ ಕೇಳಿ ಬರೋಣ ಅಂತ ಗಂಡ ಹೆಂಡತಿ ವಿಚಾರ ಮಾಡಿ. ಅನ್ನ ನೀರಿರ್ಲಾರ್ದೆ ಎಳತೊಮ್ಮೆ ಬಿಳತೊಮ್ಮೆ ಊರೂರು ವಸ್ತಿ ಮಾಡ್ತಾನ. ನಾಲ್ಕೆಂಟು ಹತ್ತು ದಿನಗಳ ಗುದ್ದಾಡಿ ಓಡಾಡಿ ಮಹಾರಾಷ್ಟ್ರದ ಪೈಠಣ ನಗರದಲ್ಲಿ ಒಂದು ಪೀಠದ ಧರ್ಮದ ಪೀಠ, ಅಲ್ಲಿ ಯಾರದೇ ಅದರಲ್ಲಿ ಧರ್ಮಗುರುಗಳು ನ್ಯಾಯ ಮಾಡೋರು ಇರ್ತಾರ. ಸಾವಿರಾರು ಮಂದಿ ಅಲ್ಲಿ ನ್ಯಾಯ ಕೇಳೋ ಸಲ ಹೇಳೋ ಸಲ ಸಾವಿರಾರು ಮಂದಿ ಅಲ್ಲಿ ಬಂದಿತ್ತು. ಮುಂಜಾನೆ ಸ್ನಾನ ಮಾಡಿ ಹರಕ್ ಬಟ್ಟಿ ತಗೊಂಡು ಆ ಧರ್ಮದ ಪೀಠದ ಎದುರಿಗೆ ಧರ್ಮದ ಪೀಠದ ಎದುರಿಗೆ ನಾಲ್ಕು ಮಕ್ಕಳನ್ನ ಕರ್ಕೊಂಡು ನ್ಯಾಯ ಕೇಳೋ ಸಲಾಗೆ ವಿಠೋಪಂತ ರುಕ್ಮಿಣಿ ನಾಲ್ಕು ಮಕ್ಕಳು ಬಂದು ನಿಂತಾವು, ಸಣ್ಣ ಸಣ್ಣ ಕೂಸುಗಳ.
ಎಲ್ಲರ ಪಾಳಿಯಾಗಿ ಇವರು ಪಾಳಿ ಬತ್ತಂತೆ. ಕೈ ಮುಗಿದು ಕೇಳ್ತಾನೆ ವಿಠೋಪಂತ, ಗುರುಗಳೇ, ತಪ್ಪುಗಳು ಮನುಷ್ಯನಿಂದ ಆಗ್ತಾವ, ತಪ್ಪಾದಕ್ಕೆ ತಪ್ಪು ನಾ ತಪ್ಪು ಮಾಡಿದೇ ತಪ್ಪದ ಪ್ರಶ್ನೆನಿಲ್ಲ. ನಾವು ಗಂಡ ಹೆಂಡತಿ ಇಬ್ಬರು ಕೂಡೇನು ನಾ ಬಿಟ್ಟೆ, ಮದುವೆ ಮಾಡ್ಕೊಂಡೆ, ಸನ್ಯಾಸ ತಗೊಂಡೆ, ಮತ್ ಗುರುಗಳ ಬೇಡಂದ್ರು ಮತ್ತೆ ಬಂದೆ, ನಾಲ್ಕು ಮಕ್ಕಳ ಹಡದೆ. ನಾವು ಮಾಡಿದ ಏನೋ ತಪ್ಪಿದ್ರು ಸಹಿತ ಅದನ್ನ ಹೊಟ್ಟೆಯಾಗ ಹಾಕೋರಿ. ತಪ್ಪಿಗೆ ಶಿಕ್ಷೆ ಆಗ್ಬೇಕಾಗಿತ್ತಂದ್ರೆ ತಪ್ಪು ಮಾಡಿದ ಅವ್ರು ಶಿಕ್ಷೆ ಆಗ್ಬೇಕಲ್ಲ. ವಿಠೋಪಂತ ತಪ್ಪು ಮಾಡ್ಯ ನಾವು ಗಲ್ಲಿಗೆ ಏರ್ಸ್ರಿ. ಅದ್ರ ನಿಷ್ಪಾಪಿಯಾಗಿರುವಂತ ನನ್ನ ಹೆಂಡತಿ, ನಿಷ್ಪಾಪಿಯಾದಂತ ನನ್ನ ಹೆಂಡತಿ, ಈ ನಾಲ್ಕು ಮಕ್ಕಳು ಸಮಾಜದಲ್ಲಿ ಮುಖ ಎತ್ತಿ ಎಲ್ಲರೂ ಧರ್ಮದಿಂದ ಬಾಳಿ ಬದುಕಬೇಕು, ನಮಗೆ ನ್ಯಾಯ ಕೊಡ್ಬೇಕು, ನೀವ ನ್ಯಾಯ ಕೊಡಬೇಕು ಅಂತ ತಿಳ್ಕೊಂಡು ಎಲ್ಲರೂ ವಿಚಾರ ಮಾಡಿದಾಗ ಅಲ್ಲೇನ್ ದೊಡ್ಡವ್ರು ದೊಡ್ಡವ್ರು ನ್ಯಾಯ ಹೇಳಿಸೋಲ್ಲ ಮ್ಯಾಗ ಕೂತಿದ್ರು ನೋಡ್ರಿ, ಅವ್ರು ನ್ಯಾಯ ಮಾಡ್ತಾರ. ಒಂದ್ ಹತ್ತು ನಿಮಿಷ ಕಟ್ಟಿದ್ ಕೇಳಂಗೈತಿ. ಏನ್ರಿ ಮ್ಯಾಗ ಕೂತಿದ್ರಲ್ಲ ನ್ಯಾಯ ಹೇಳವ್ರು, ಅವ್ರು ನ್ಯಾಯ ಮಾಡ್ತಾರ. ಏನಪ್ಪಾ ವಿಠೋಪಂತ ತಪ್ಪು ಮಾಡಿದೆಯಲ್ಲ, ತಪ್ಪು ಮಾಡಿದವ್ರ ಶಿಕ್ಷೆ ಆಗಬೇಕಲ್ಲ, ಅದನ್ನ ಇಲ್ಲ ಅನ್ನಕ್ ಬರಂಗಿಲ್ಲ. ನೀವೇನ ಶಿಕ್ಷೆ ಕೊಟ್ರೆ ನಾವು ಶಿಕ್ಷೆಯನ್ನು ಅನುಭವಿಸ್ತೀವಿ ಅಂತ ಹೇಳ್ತಾರೆ. ಮಕ್ಕಳನ್ನ ಕರ್ಕೊಂಡು ನಿಂತಾನ, ಅವ್ರ ನ್ಯಾಯ ಹೇಳಾಕ ನಿಂತಾರ, ಎಲ್ಲ ಸಾವಿರಾರು ಮಂದಿ ಅವ್ರ ಮುಖದ ಕಡೆ ನೋಡ್ಲಿಕ್ಕತ್ಯಾರ. ಸನ್ಯಾಸಿ ಆಗುದ್ರ ಮದುವೆ ಮಾಡ್ಕೊಂಡು ಯಾಕ? ಮದುವೆ ಆದ ಬಳಿಕ ಮತ್ತೆ ಸನ್ಯಾಸಿ ಆದೆ. ಸನ್ಯಾಸಿ ಆಗಿ ಸನ್ಯಾಸಿ ಇರ್ಲಾರ್ದ ನಿಮ್ ಗುರುಗಳು ಬೇಡ ಅಂದ್ರೆ ತಿಳ್ಕೊಂಡು ಮತ್ತ ಅದನ್ನ ತೆಗೆದಿಟ್ಟು ಮನೆಗೆ ಬಂದು ಮಕ್ಕಳ ಹಡದ್ಯಾಕ ನೀ ತಪ್ಪು ಮಾಡಿ? ತಪ್ಪು ಮಾತಾಡ್ಬೇಡ ಮಾತಾಡ್ಬೇಡ ಮತ್ತೆ ತಪ್ಪು ಮಾಡಿರ್ತಕ್ಕಂಥದ್ದು ಶಿಕ್ಷೆ, ತಪ್ಪು ಮಾಡಿರ್ತಕ್ಕಂಥವ್ರ ಶಿಕ್ಷೆ ಏನ್ ಕೊಡ್ಬೇಕು ಅವ್ರಂದ್ರೆ ನೀವು ಏನೂ ಕೊಟ್ರೆ ನಾವು ತೊಗೊಳಕ್ ತಯಾರದೀವಿ. ಪೀಠದ ಮ್ಯಾಗ ಕೂತಾರ ಒಂದ ಮಾತಂದ್ರು ಇದ್ರ ಸಲುವಾಗಿ ಏನೋ ಇಲ್ಲ, ನಿನ್ನ ಮಕ್ಕಳಿಗೆ ಸಮಾಜದ ನ್ಯಾಯ ಸಿಗ್ಬೇಕಾಗಿತ್ತಂದ್ರೆ, ಅವ್ರೆಲ್ಲರ ಜೊತೆಗೆ ಮದುವೆ ಮುಂಜಿ ಕೊಡೋ ತೊಳದ್ ಬಳಕೆ ಆಗ್ಬೇಕಾಗಿತ್ತಂದ್ರೆ ಒಂದಾ ಶಿಕ್ಷೆ. ಏನು ಶಿಕ್ಷೆ? ಗಂಡ ಹೆಂಡ್ರಿ ಇಬ್ರು ಕೂಡಿ ತುಂಬಿ ಹರಿಯುವಂತ ಹೊಳಿ ಐತಿಲ್ಲ, ಆ ಹೊಳಿ ಒಳಗೆ ಹಾರ್ಕೊಂಡು ನೀವು ಸತ್ತು ಹೋಗ್ಬೇಕು. ನಿಮ್ಮ ಮರಣ ದಂಡನೆ ಒಂದೇ, ನೀವು ಸತ್ತು ಹೋದ ಬಳಿಕ ನಿಮ್ಮ ಮಕ್ಕಳು ನಾವು ಸಮಾಜದೊಳಗೆ ತಗೋಬೇಕು. ಸಮಾಜದೊಳಗೆ ತಗೋಬೇಕಂದಾಗ ಆಕೆ ಒಂದು ಮಾತು ಹೇಳ್ತಾಳೆ, ಏನ್ರಿ ಏನ್ರಿ ಏನಾದ್ರೂ ಚಿಂತಿಲ್ಲ, ಒಬ್ಬ ಜ್ಞಾನಿ ಒಬ್ಬ ಮಹಾತ್ಮ ತಿಳಿದಂತ ವಿಠೋಪಂತ ಯಾವಾಗೂ ಯಾವಾಗೂ ಸಾಯ್ಬಾರ್ದು ಸಾಯ್ಬಾರ್ದು. ನನ್ನ ಮಕ್ ನಾಲ್ಕು ಮಕ್ಕಳು ಅದಾವ, ಅಪ್ಪನ ಆಸರೆ ಮಕ್ಕಳಿಗೆ ಬೇಕು, ನಾಲ್ಕು ಮಕ್ಕಳು ಅದಾವ, ನ್ಯಾಯ ಸಿಗ್ತಿತ್ತು ನಿಮ್ಮ ಒಬ್ಬರಿಗಾಗಿ ಅಂತಂತಂದ್ರೆ ನಾನೇ ನಿಮ್ ಮದುವೆ ಮಾಡ್ಕೊಂಡ್ ಬರ್ತಿದ್ರೆ ಇದು ಕಷ್ಟ ಆಗ್ತಿದ್ದಿಲ್ಲ, ನಾನೇ ಹೊಳಿ ಹಾರ್ತೇನ್ರಿ, ನಾನೇ ಹೊಳಿ ಮಕ್ಕಳು ತಗೊಂಡಿವಿರ್ರಿ.
ಹೆಂಡತಿ ಕಣ್ಣೀರು ವರ್ಷ ಒಂದು ಮಾತಂದ, ಹುಚ್ಚಿ, ಆಕಳಿದ್ದಲ್ಲಿ ಕರು ಇರಬೇಕು, ತಾಯಿದ್ದಲ್ಲಿ ಮಕ್ಕಳು ಇರಬೇಕು. ಒಬ್ಬ ಗನಸು ಮನುಷ್ಯ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಕಳಿದ್ದಲ್ಲಿ, ನನ್ನ ಕಡೆ ನೋಡ್ರಿ, ಆಕಳಿದ್ದಲ್ಲಿ ಕರು ಇರಬೇಕು, ತಾಯಿದ್ದಲ್ಲಿ ಮಕ್ಕಳು ಇರಬೇಕು. ಮಕ್ಕಳ ತಗೊಂಡು ಎಲ್ರಿ ಇರ್ಬೇ, ನಾನೇ ತಪ್ಪು ಮಾಡಿದ ನಾ ಹೊಳೆ ಹಾರ್ತನು. ನಮಸ್ಕಾರ ಮಾಡಿ ಮಕ್ಕಳನ್ನು ಕರ್ಕೊಂಡು ಕಣ್ಣೀರು ಸುರಿಸ್ತಾ ಬರ್ತಾ ಇದ್ದಾರೆ. ಅವ್ರೊಂದು ಪತ್ರ ಕೊಟ್ರು, ಗಂಡ ಹೆಂಡತಿ ಹೊಳೆ ಹಾರ್ಕೋಬೇಕು. ಗಂಡನ ಕಣ್ಣೀರು ವರ್ಷ ಒಂದು ಮಾತನ್ನ ಹೇಳ್ತಾಳೆ, ಹೆಂಡತಿ ತಲೆ ಮೇಲೆ ಕೈ ಇಟ್ಟ, ಏಳೇ ಏಳು ಜನ್ಮದಲ್ಲಿ ನೀನು ಕೈ ಬಿಡೋದಿಲ್ಲ, ಸುಖ ದುಃಖ ಏನು ಬಂದರೂ ಸಹಿತ ನಿನ್ನ ರಕ್ಷಣೆ ಮಾಡ್ತಾನಂತ ನಾ ಅಗ್ನಿಗೆ ಸಾಕ್ಷಿ ಕೊಟ್ಟು ನಾ ಅನಿ ತಗೊಂಡೆ. ನನ್ನ ಕೈ ಹಿಡೋದ್ರಿಂದ ಇಂಥ ಶಿಕ್ಷೆ ಬತ್ತಲ್ಲ. ದಾರಿ ಒಳಗೆ ಹೋಗುತ್ನಾಗ ಯಾವ್ರೇ ಒಂದು ದೇವ್ರ ಸಿಕ್ಕತ್ತಂದ್ರ ಗುಡಿ ಸಿಕ್ಕರಲ್ಲಿ ನಮಸ್ಕಾರ ಮಾಡು ರುಕ್ಮಿಣಿ, ದೇವ್ರಿಗೆ ಕೈ ಮುಗಿದು ಬೇಡ್ಕೋ, ನೂರು ನೂರು ಜನ್ಮ ಕೊಡೋ ದೇವ್ರೇ, ಅದ್ರ ವಿಠ್ಠಲ ಪಂತನಂತ ಗಂಡ ಇನ್ನೊಮ್ಮೆ ಬೇಡ ಬೇಡ ಬೇಡ. ಯಾಕೆ ಅಂದ್ರೆ ನನ್ನಿಂದ ಸುಖ ಆಗಿಲ್ಲ, ನಿನ್ಗೆ ಸುಖ ಆಗಿಲ್ಲ. ಸಾವಿರ ಜನ ಬಂದರೂ ಕೂಡ ಆತ್ಮರಾಮನಂತ ಅತ್ತಿ ಮಾವ ಇರಬೇಕು, ದೇವ್ರಂತ ನನ್ನ ಗಂಡ ನೀವೇ ನನ್ನ ಪತಿಯ ಕುಂಕುಮ ಹಚ್ಚಬೇಕು. ಇಟ್ಟೆಲ್ಲ ಮಾಡಿ ಎಳ್ಕೋತ ಬೀಳ್ಕೋತ ಬಂದ್ರು ಊರಾಗಿಂದ ಹೊರಗೆ ತೆಗೆದಿದ್ರಿ. ಊರ್ ಹೊರಗೆ ಒಂದು ಗುಡಿಸಲಿತ್ತು. ಶ್ರಾವಣ ಕಾಲ ಮಾಸ್ ಮಾಸ ಹೊತ್ತು ಮುಳುಗಿ ಬಂದಾರ. ಇಬ್ಬರು ವಿಚಾರ ಮಾಡ್ತಾರೆ, ಇವತ್ತು ಹೊಳಿ ತುಂಬಿತ್ತು, ಹೊಳೆಯಾಗ ಹರ್ಕೋಬೇಕಂತ. ಜಗಳಾಡ್ತಿದ್ರ ರಾತ್ರಿ. ನೀ ಕುಸ್ಕೊಳ ಕಡೆ ಇರು, ಪರದೇಶ ಆಗ್ತಾವ ಮಕ್ಕಳ, ನೀವು ಗನಸು ಮಕ್ಕಳಿರಂತ ಇಬ್ರು ಚರ್ಚೆ ಮಾಡೋ ಹೊತ್ನ್ಯಾಗ ಎಲ್ಲ ಮಕ್ಕಳು ಮನ್ಕೊಂಡಾವ. ಒಂದ್ ಮಾತನ್ನ ಹೇಳ್ತಾಳೆ, ಒಬ್ರು ಯಾರು ಉಳಿದ್ರು ಸಹಿತ ಮತ್ತದು ತಪ್ಪು ಹೇಳವ್ರ ಹೇಳವ್ರ, ಒಬ್ಬರನ್ನ ಬಿಟ್ಟು ಒಬ್ರು ಬದುಕೋದು ಬೇಡ. ಇವತ್ತು ಅಮಾವಾಸ್ಯೆ ಐತಿ, ಹೊಳಿಗೆ ಮಹಾಪುರ್ ಬಂದೈತಿ, ನಾವ್ ಆದ ಬಳಕ ಹುಟ್ಟಿದ ದೇವ್ರು ಹುಲ್ಲು ಮೇಸಂಗಿಲ್ಲ, ಮಕ್ಕಳು ಹೆಂಗ್ರೆ ಬದುಕ್ತಾವ ಹೋಗೋ ನಡಿ ಅಂತ ಧೈರ್ಯ ಮಾಡ್ರಿ.
ರಾತ್ರಿ ಹನ್ನೆರಡು ಗಂಟೆ ಪ್ರಸಂಗದಲ್ಲಿ ಆ ಗುಡಿಸಲನ್ನು ಬಿಟ್ಟು ಹೋಗುವಂತ ಪ್ರಸಂಗದಲ್ಲಿ ಎಲ್ಲ ಮಕ್ಕಳ ತಲೆ ಮೇಲೆ ಕೈ ಇಡ್ತಾಳೆ. ಸಣ್ಣದೊಂದು ಕೂಸಿತ್ತು, ಅದು ಬಹಳ ಸಣ್ಣದಿತ್ತು. ದೇವ್ರೇ, ನಾಳೆ ಬೆಳಗಾಗಿ ಮಕ್ಕಳೆಲ್ಲ ಹಾಸಿಗಂದ ಎದ್ದ ಬಳಕ ಸೋರುವಂತ ಈ ಗುಡಿಸಲ್ದೊಳಗೆ ಈ ಮನ್ಯಾಗ ಹಸದ ಮಕ್ಕಳ ಅಕಸ್ಮಾತ್ ಏನ್ರ ಆಗಿ ಹಾಸಿಗೆ ಅದು ಅವ್ವ ಅಂತ ಅಳಾತು ಅಂದ್ರ ಇಲ್ಲಿ ಸುತ್ತಮುತ್ತ ಯಾರಿಲ್ಲ ದೇವ, ನಾವಿಬ್ಬರು ನೀರಾಗ ಮುಳುಗಿ ಹೋದ ಬಳಕ ನನ್ನ ಮಕ್ಕಳ ಗತಿ ಏನಾಗಬಹುದಂತ ಮಕ್ಕೊಂದು ಮಕ್ಕಳ ತಲೆ ಮ್ಯಾಗ ಕೈ ಹಿಡ್ತಾಳ, ಕಣ್ಣು ತುಂಬ ನೋಡ್ತಾಳ, ಬಿಕ್ಕಿ ಅಳ್ತಾಳ, ಶೀರಿ ಶರಗ್ಲಿಂದ ಕಣ್ಣೀರು ಒರೆಸ್ಕೋತಾಳ. ಹುಚ್ಚಿರಂಗ ಗಡ್ಡೆ ಬಿಟ್ಕೊಂಡು ಗಂಡ ಸಣ್ಣ ಹೆಣ್ಮಕ್ಳ ಗತೆ ಹುಚ್ಚಿರಂಗ ಬಿಕ್ಕಿ ಅಳಲಿಕ್ಕೆ ಪ್ರಾರಂಭ ಮಾಡಿದ. ಹನ್ನೆರಡು ಗಂಟೆ ಸಮಯ ಆಯ್ತು. ಮನಸ್ಸು ಗಟ್ಟಿ ಮಾಡಿ ಹೊಂಟ್ರಂತೆ. ಗುಡಿಸಲು ಬಾಗಲ ಮುಚ್ಚಿ ಹೊಂಟ್ರು. ಒಂದ್ ಸ್ವಲ್ಪ ಮುಂದೆ ಹೋಗಿದ್ರಂತೆ. ಗಂಡನ ಕೈ ಜಗ್ಗಿ ಹಿಡಿದು ಗಂಡನ ಕೈ ಜಗ್ಗಿ ಹಿಡಿದು ನಿಲ್ರಿ ಅಂದಳು. ರುಕ್ಮಿಣಿ, ಹೊಂಟೆ ಮತ್ತೆ ಯಾಕೆ ನಿಲ್ಲಂತಿ? ನೀರಾಗ ಮುಳುಗಿ ಸತ್ತು ಆದ ಬಳಕ ನನ್ನ ಮಕ್ಕಳು ನೋಡಕ್ ಆಗಂಗಿಲ್ಲ. ನೀರಾಗ ಮುಳುಗಿ ಸತ್ತು ಹೋದ ಬಳಕ ನನ್ನ ಮಕ್ಕಳು ನೋಡಕ್ ಆಗಂಗಿಲ್ಲ. ದೀಪದ ಬೆಳಕದಾಗ ಇನ್ನೊಮ್ಮೆ ನನ್ನ ಮಕ್ಕಳ ಕಣ್ಣು ತುಂಬ ನೋಡ್ತನ್ರಿ, ಒಂದಿಷ್ಟು ಇಲ್ಲೇ ನಿಲ್ರಿ. ಬಾಗಿಲೊಳಗ ಬಂದ್ರೆ ಎತ್ತು ಮನ್ಕೊಂಡಂತ ಎಲ್ಲ ಮಕ್ಕಳನ್ನು ನೋಡಿ ಹುಚ್ಚಾಗಿ ಎದೆ ಬಡ್ಕೊಂಡಳು, ಅಳ್ತಾಳೆ, ಕಣ್ಣೀರು ಸುರಿಸ್ತಾಳೆ. ಬಾಗಲು ಮುಚ್ಚಿ ಹಿಂದೆ ಹೊಳ್ಳಿ ನೋಡ್ಕೋತ ನೋಡ್ಕೋತ ಅಳ್ಕೋತ ದಂಡಿಗೆ ಬಂದನಂತೆ. ದಡ ದಡ ತುಂಬಿ ಹರಿವಂತ ಇಂದ್ರಾಯಣಿ ನದಿ, ಆ ನದಿ ದಂಡಿಗೆ ಬಂದು ಇಬ್ರು ನಿಂತರಂತೆ. ನದಿ ದಂಡಿಗೆ ಬಂದು ಇಬ್ರು ನಿಂತಾಗ ಹೆಂಡತಿ ಒಂದು ಮಾತು ಹೇಳ್ತಾಳ್ರಿ. ಏನ ಹೆಂಡತಿ ಒಂದು ಮಾತನ್ನ ಹೇಳ್ತಾಳೆ, ಏನ್ರಿ? ಪಾರ್ವತೇ ಪದೇ ಶಿವಹರ ಮಹಾದೇವ ಸದ್ಗುರುನಾಥ ಮಹಾರಾಜ ಕೀ ಜೈ. ತುಂಬಿ ಹರಿವಂತ ನದಿ, ರಾತ್ರಿ ಹನ್ನೆರಡು ಗಂಟೆ ಸಮಯ, ಮುತ್ತಿನಂತ ನಾಲ್ಕು ಮಕ್ಕಳನ್ನ ಮುತ್ತಿನಂತ ನಾಲ್ಕು ಮಕ್ಕಳನ್ನ ಹೆತ್ತಂತ ಕಳ್ಳ ಹಡದ ತಾಯಿ ತನ್ನ ಮನುಷ್ಯನ ಮೇಲೆ ಕಲ್ಲು ಬಂಡಿಗಲ್ಲಿಟ್ಕೊಂಡಾಗ ಎಲ್ಲ ಬಿಟ್ಟ ಎದಿ ಮ್ಯಾಗ ಕಲ್ಲು ಉಟ್ಕೊಂಡಂಗೆ ಇವತ್ತು ಧೈರ್ಯದಿಂದ ಇವತ್ತಿನ ದಿನ ರುಕ್ಮಿಣಿ ಗಂಡನ ಕರ್ಕೊಂಡು ಹೋಗ್ಯಾಳೆ. ಹೊಡಿದಂಡಿ ನಿತ್ತಾರೆ. ಗಂಡಗೆ ಹೇಳು, ನಿಮ್ ಎರಡು ಪಾದ ಕೂಡ್ಸ್ರಿ, ಎರಡು ಪಾದ ಕೂಡ್ಸ್ರಿ. ಯಾಕ ಅಂದ, ನಿಮ್ ಪಾದಿಗೊಮ್ಮೆ ನಮಸ್ಕಾರ ಮಾಡಿ ನಾ ಮೊದಲು ಹೊಳ್ಯಾಗ ಹಾರ್ಕೋತೀನಿ, ನಾ ಮೊದಲು ಹೊಳ್ಯಾಗ ಹಾರ್ಕೋತೀನಿ. ಒಂದು ಹತ್ತು ನಿಮಿಷ ನಾ ಮೊದಲು ನಿಮ್ಮ ಕಣ್ಣು ತುಂಬ ನೋಡಿ ನಿಮಗ ನಮಸ್ಕಾರ ಮಾಡಿ ಹೊಳ್ಯಾಗ ಹಾರ್ಕೊಂಡು ಬಳಕ ಹತ್ತು ನಿಮಿಷ ನಾ ಮತ್ ಸಾವತ್ತಂದ್ರ ನನ್ನ ಕುಂಕುಮ ಅಳಕಂಗಿಲ್ರಿ. ಸಾವಿರ ಮಂದಿ ಒಳಗ ನಿಮ್ಮ ಕೈಲಿ ನಾ ಏನು ಕುಂಕುಮ ಹಚ್ಕೊಂಡಿನಿಲ್ಲ, ಅದು ವರ್ಷ ಸಾಯಿಬಾರದು. ಒಂದು ನಾ ಮೊದಲು ಯಾಕೆ ಹೊಳ್ಯಾಗ ಬೀಳ್ತೇನಂದ್ರ, ನೀವು ನೀರು ಕುಡಿದು ಸಾಯುದು ನಾ ನೋಡಕ್ ಆಗಂಗಿಲ್ರಿ. ನೀವು ನೀರು ಕುಡಿದು ಸಾಯುದು ನಾ ನೋಡಬಾರ್ದು, ನಾ ಮೊದಲೇ ಸಾಯ್ಬೇಕು. ಮನಿ ಲಕ್ಷ್ಮಿ ಆಗಿರ್ತಕ್ಕಂಥ ನೀವು ಸಾಯುದು ನನಗರೇ ನೋಡೋದು ಹೆಂಗದು? ನಾ ಬೇಡ ನೀ ಬೇಡ, ಇಬ್ರು ನ್ಯಾಯ ಮಾಡ್ತಾನೆ. ಗಂಡನ್ ಕಣ್ಣೀರು ವರ್ಷ ಒಂದ್ ಮಾತಂದ, ಕೂಡಿ ಸಂಸಾರ ಮಾಡೇವಿ, ಕೂಡಿ ಸಂಸಾರಕ್ಕೆ ಎದಿ ಕೊಟ್ಟು ಇಬ್ರು ನಡ್ಕೊಂಡು ಬಂದೇವಿ. ಹಿಂದೆ ಮುಂದೆ ಇಬ್ಬರನ್ನು ಕಿಂತನು ಕೂಡ ಒಮ್ಮೆ ದೇವರನ್ನ ನೆನೆಸ್ಕೊಂಡು ಇಬ್ರು ಕೈ ಹಿಡಿದು ಇಬ್ಬರೂನೇ ನೀರಾಗ ಮುಳುಗಿ ಸಾಯೋನು. ಈ ಜಗತ್ತು ಸಾಕು, ಈ ಜಗತ್ತು ಸಾಕು ಸತಿ, ಜಗತ್ತು ಸಾಕು. ಹೇ ಪಾಂಡುರಂಗ ವಿಠಲ, ಜಗದೊಡೆಯನಾಗಿರುವಂತ ಪರಮಾತ್ಮ, ನೀ ಎಲ್ಲಿದಿ ಹೇಗಿದಿ ಗೊತ್ತಿಲ್ಲ ಅಪ್ಪ. ಮುತ್ತಿನಂತ ನಾಲ್ಕು ಮಕ್ಕಳನ್ನ ಸಮಾಜದಲ್ಲಿ ಬಿಟ್ಟು ಹೋಗ್ತಾ ಇದ್ದೀವಿ. ನಾ ಹೋದ ಬಳಕೆಯಲ್ಲಿ ಕಲ್ಲು ಹೊಡಿ, ನಾಯಿ ಹೊಡೆದಂಗ ಹೊಡಿ, ಕಲ್ಲು ಹೊಡಿ, ಜಗ ಜಗ್ಗು ಬೇಯು ಅಪಮಾನ ಮಾಡ್ತಕ್ಕಂಥದ್ದು ಬ್ಯಾಡ ಭಗವಂತ. ನಾವು ಸತ್ತ ಬಳಿಕ ನಮ್ಮ ಮಕ್ಕಳಿಗೆ ನ್ಯಾಯ ಸಿಗ್ತತಿ ಅಂತ ನಾವು ಸಾಯಾಕ ನಿತ್ತೇವೆ. ನಮ್ಮ ಮಕ್ಕಳಿಗೆ ನ್ಯಾಯ ಕೊಡಿಸು ದೇವ, ನ್ಯಾಯ ಕೊಡಿಸು. ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ಮಕ್ಕಳಿಗೆ ಧರ್ಮದ ದಾರಿ ದೊರಲಿ ಭಗವಂತ, ಒಳ್ಳೇದಾಗಲಿ. ಗಂಡ ಹೆಂಡತಿ ಇಬ್ರು ಕೈ ಹಿಡ್ಕೊಂಡು ತುಂಬಿದಂತ ನದಿ ಒಳಗ ಪಂಡರನಾಥ ಮಹಾರಾಜ ಕಿ ಜೈ. ಒಂದು ಸಲ, ಎರಡು ಸಲ, ಮೂರನೇ ಸಲ ನೀರೊಳಗ ಮುಳುಗಿ ನೀರೊಳಗ ನೀರು ಪಾಲಾಗಿ ತಂದೆ ತಾಯಿಗಳ ಪ್ರಾಣ ಕೊಡ್ತಾರೆ. ಆದ್ರೆ ಸಣ್ಣ ಸಣ್ಣ ಮಕ್ಕೊಂಡ್ ಮಕ್ಕೊಂಡಂತ ಸಣ್ಣ ಸಣ್ಣ ಮಕ್ಕಳು ಎಚ್ಚರ ಆಗಿಲ್ಲ.
ನಿಮ್ಗೊಂದು ಗೊತ್ತಿರ್ಲಿ, ಹೊಟ್ಟಿ ಊಟ ಇರ್ದಿದ್ರು ಸಹಿತ ಅವನ ಸೀರೆ ಶರಗದ ಏನ ಕಾವು ಐತೆಲ್ಲ ಮಕ್ಕಳನ್ನ ಜೋಪಾನ ಮಾಡಿತ್ರಿ. ಒಂದು ಗುಬ್ಬಿ ಸಹಿತ ನಾಲ್ಕು ಸಣ್ಣ ಬದುಕ್ಬೇಕೈತ್ರ. ಅವ್ವ ಮಕ್ಕಳ ಮ್ಯಾಗೆಲ್ಲ ಮಕ್ಕಳ ಮ್ಯಾಗೆಲ್ಲ ತನ್ನ ರೆಕ್ಕಿ ಮುಚ್ಕೊಂಡು ತಾ ಬಿಸಿಲ ಕೂತ ರೆಕ್ಕಿ ಒಳಗ್ ಮಕ್ಕಳನ್ನ ಕಟ್ಕೊಂಡು ಬದುಕ್ತದ. ನಾವ್ರೇ ಮನುಷ್ಯರ ಜನ್ಮದಾಗ ಹುಟ್ಟಿದ ಬಂದ ಬಳಕ ಯಾರೋ ಮಾಡಿದಂತ ನ್ಯಾಯಕ್ಕ ಅವ್ವ ಅಪ್ಪನ ನೀರ್ ಪಾಲಾದ ಬಳಕ ಬಂಗಾರಂತ ಈ ನಾಲ್ಕು ಮಕ್ಕಳದವಲ್ಲ, ಸಮಾಜ ಈ ಮಕ್ಕಳಿಗೆ ಏನೇನು ಹಿಂಸಾ ಕೊಡ್ತಾರ, ಆ ಮಕ್ಕಳು ಎಷ್ಟು ಕಣ್ಣೀರು ಸುರಿಸ್ತಾವ. ಈ ಪ್ರಶ್ನೆ ರೀ, ಈ ಪ್ರಶ್ನೆ ಕೂತ್ರ ನಾಳೆ ಅಂತೂ ಕೇಳ ಕಣ್ಣೀರಲ್ಲ, ಕಣ್ಣೀರು ಹೊರಿ ಹರಿಬೇಕ. ಕೂಸುಗಳ್ದು ಏನೇನು ವನವಾಸ ಆಗ್ತದೆ. ಅವು ಅಪ್ಪ ತೀರಿ ಹೋದ್ರು ಮಕ್ಕಳಿನ ಮಕ್ಕೊಂಡವು. ನೀರ ಮೀನಂದು ಹೋಗದಂಗ ಈ ತಂದೆ ತಾಯಿ ಬಿಟ್ಟು ಹೋದಾಗ ಮಕ್ಕಳಿಗೆ ಏನೇನೋ ಬರುದೈತಿ. ಆದ್ರ ಅವರ ಮಕ್ಕಳು ನಾಲ್ಕು ಮಂದಿ ಸಂತರ ಆಗ್ತಾರ. ಜಗತ್ತ ಅವ್ರು ಬಂದು ಒಂದಿನ ಕಾಲ್ ಮ್ಯಾಗ ಹೊಳ್ಳಾಡ್ತೈತಿ. ಅದು ಹೆಂಗ ಅನ್ನೋದು ನಾಳೆ ಸಾಯಂಕಾಲ. ನಮಸ್ಕಾರ.